Hi friends, welcome back to my YouTube channel. So ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿಲ್ಲ ಅಂದರೆ Please ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವಾಗ ಮಧ್ಯಾಹ್ನ ಮೇಲೆ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಎಲ್ಲ ಫುಲ್ ರೆಸ್ಟ್ ಮಾಡ್ತಾ ಇದೆ. ಸೊ ಟ್ರಾವೆಲ್ ಮಾಡಿದ್ವಲ್ಲ, ಆಗ್ತಾ ಇರಲಿಲ್ಲ. ಸೊ ಬೆಳಗ್ಗೆ ಎಲ್ಲ ಫುಲ್ ರೆಸ್ಟ್ ಮಾಡಿ ಇವಾಗ ಮಧ್ಯಾಹ್ನ ಅಡುಗೆ ಮಾಡೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಸೊ ತರಕಾರಿ ಕೂಡ ಇಲ್ಲ. ಸೊ ತರಕಾರಿ ಇಲ್ಲದ ಟೈಮಲ್ಲಿ ನಾನು ಕಾಯಿ ಸಾಂಬಾರು ಮಾಡಿಕೊಂಡು ಜೈ ಅನ್ಸ್ಬಿಡ್ತೀವಿ. ಅದಕ್ಕೆ ನಿಮ್ಮ ಜೊತೆ ಹಾಗೆ ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಯಾವ ಥರ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇನ್ನು ಕಾಯಿ ಸಾಂಬಾರು ಮಾಡೋದಕ್ಕೆ ಏನೇನು ಬೇಕಾಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಒಂದು ಅರ್ಧ ಹೋಳು ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಸೊ ಒಣಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನ್ ಕಡಲೆ ಇಟ್ಕೊಂಡಿದ್ದೀನಿ. ಹಾಗೆ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ಇಟ್ಕೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನು ಜೀರಿಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ಇಟ್ಕೊಂಡಿದ್ದೀನಿ. ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಮಾತ್ರ ಇಟ್ಕೊಳ್ಳಿ. ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಇದೆ, ಹಾಗೆ ಎಣ್ಣೆ ಇದೆ. ಇಲ್ಲಿ ಬಂದು ಸಾಸಿವೆ ಇಟ್ಕೊಂಡಿದ್ದೀನಿ. ಈಗ ಬಂದು ಎಲ್ಲ ಒಗ್ಗರಣೆಗೆ. ಸೊ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕರಿಬೇವು, ಬ್ಯಾಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಮೊದಲಿಗೆ ಇಷ್ಟನ್ನ ರುಬ್ಕೊ ಬಂದ್ಬಿಡ್ತೀನಿ. ಫ್ರೆಂಡ್ಸ್, ಇಲ್ಲಿ ಒಂದು ಬಾಣಲಿ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಇಲ್ಲಿ ಬಾಣಲಿ ಕಾದಿದೆ. ಸೊ ಒನ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಾಸಿವೆ ಒಂದು ಚಿಟಿಕೆ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಬ್ಯಾಡಿಗೆ ಮೆಣಸಿನ್ಕಾಯಿ, ಕರಿಬೇವು. ಸೊ ಇದು ಚಟಪಟ ಅನ್ಬೇಕು, ಸೊ ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸೊ ಅದಾದಮೇಲೆ ಈರುಳ್ಳಿ ಕುಯ್ದಿಟ್ಕೊಂಡಿದ್ವಲ್ಲ, ಸೊ ಅದು ಕೂಡ ಹಾಕೊಳ್ತಾ ಇದ್ದೀನಿ. ಸೊ ಈರುಳ್ಳಿನ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಎರಡರಿಂದ ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಳಿ, ಇದು ಫ್ರೈ ಮಾಡ್ಕೊಳ್ಳಿ, ಸಾರಿ. ಸೊ ಇದು ಫ್ರೈ, ಈರುಳ್ಳಿ ಫ್ರೈ ಆಗಿದೆ. ಸೊ ಇವಾಗ ರುಬ್ಬಿಟ್ಕೊಂಡಿರೋ ಮಿಶ್ರಣ ಹಾಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಸೊ ನೀರು ಹಾಕೊಳ್ತಾ ಇದ್ದೀನಿ. ನೀರು ನಿಮಗೆ ಥಿಕ್ನೆಸ್ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕೊಳ್ಳಿ. ಗಟ್ಟಿ ಬೇಕು ಅಂದ್ರೆ ಗಟ್ಟಿನೇ ಮಾಡ್ಕೊಳ್ಳಿ, ತೆಳ್ಳಗೆ ಬೇಕು ಅಂದ್ರೆ ತೆಳ್ಳಗೆ ಮಾಡ್ಕೊಳ್ಳಿ. ಸೊ ನಾನು ಸ್ವಲ್ಪ ಮೀಡಿಯಮಾಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಅದ ಸಾಕು ನಮಗೆ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ, ಬೇಕು ಅಂದ್ರೆ ಹಾಕೋಬೋದು.
ಸೊ ಇವಾಗ ಇದು ಚೆನ್ನಾಗಿ ಕುದಿ ಬಂದರೆ ಕಾಯಿ ಸಾಂಬಾರು ರೆಡಿ ಆಗಿದೆ. ಸೊ ಜಸ್ಟ್ ಫೈವ್ ಮಿನಿಟ್ಸಲ್ಲಿ ರೆಡಿ ಆಯಿತು ಫ್ರೆಂಡ್ಸ್. ಇಲ್ಲಿನ ಸಾಂಬಾರು ಕೂಡ ರೆಡಿ ಆಗಿದೆ. ಸೊ ನಮ್ಮ ಮನೆಯವ್ರು ಕೂಡ ಬಂದಿದ್ದಾರೆ, ಅವ್ರಿಗೆ ಹಾಕ್ಕೊಟ್ಬಿಡ್ತೀನಿ. ರೀ, ಹೇಗಿದೆ ಟೇಸ್ಟು?
ಚೆನ್ನಾಗಿದೆ, nice after long time.
Two thousand years later.
Hi friends, ಇವಾಗ ಟೈಮ್ ಬಂದು ನಾಲ್ಕು ಗಂಟೆ ಆಗ್ತಿದೆ. ಸೊ ಊಟ ಮಾಡಿ ಪಾಪನ ಮಲಗಿಸಿ, ಸ್ವಲ್ಪ ಪಾತ್ರೆಗಳಿದ್ದು ಪಾತ್ರೆಗಳೆಲ್ಲ ತೊಳೆದು, ಸೊ ಅಡುಗೆ ಮನೆ ಕ್ಲೀನ್ ಮಾಡಿ ಕಸ ಗುಡಿಸ್ಬಿಟ್ಟು ಇವಾಗ ಬಟ್ಟೆಗಳಿದೆ ಮಡ್ಚಿಡೋಣ ಅಂದ್ಬಿಟ್ಟು ಬಂದೆ. ಸೊ ಬಟ್ಟೆಗಳು ಯಾವಾಗ ಒಗ್ದಿರೋದು ಅಂದರೆ ಭಾನುವಾರ ಒಗ್ದಿರೋದು. ಸೊ ಮಧ್ಯಾಹ್ನ ಎತ್ತಿಟ್ಬಿಟ್ಟು ಹೋಗಿದೆ ಎಲ್ಲಾನು. ಸೊ ಮಡ್ಚಿಡೋದಕ್ಕಾಗಲಿಲ್ಲ, ಬಸ್ಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಬೇಗ ಬೇಗ ಹೋಗ್ಬಿಟ್ಟ. ಸೊ ನಿನ್ನೆ ಬಂದ್ವಲ್ಲ, ಸಾಯಂಕಾಲ ಮಡ್ಚಿಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಬಟ್ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ವಲ್ಲ, ತಲೆ ಬೇರೆ ನನಗೆ ನೋವ್ತಿತ್ತು. ಸೊ ಅದಕ್ಕೋಸ್ಕರ ಮಡ್ಚಿಟ್ಟಿರಲಿಲ್ಲ. ಸೊ ಬೆಳಗ್ಗೆನೂ ಸಿಕ್ಕಾ ಹೇಳ್ದ್ನಲ್ಲ ನಿಮಗೆ ರೆಸ್ಟ್ ಮಾಡ್ತಿದ್ದೆ ಅಂದ್ಬಿಟ್ಟು. ಸೊ ಅದಕ್ಕೆ ಇವಾಗ ಎತ್ಕೊಂಡಿದ್ದೀನಿ, ಬಟ್ಟೆಗಳೆಲ್ಲ ಮಡ್ಚಿಟ್ಬಿಟ್ಟು ಕಬಡ್ಗೆ ಇಟ್ಕೋಬೇಕು. ಸೊ ಇನ್ನು ಇವತ್ತು ತರಕಾರಿ ತರಕ್ಕೆ ಬೇರೆ ಹೋಗಬೇಕು. ಸೊ ಮನೇಲಿ ಏನೂ ಇಲ್ಲ ತರಕಾರಿಗಳು, ಟೊಮೊಟೊ ಒಂದಿದೆ, ಈರುಳ್ಳಿ ಒಂದು ಸ್ವಲ್ಪ ಇದೆ ಅಷ್ಟೇ. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ ತರಕಾರಿ ತಗೋಬೇಕು ಹೋಗಬೇಕು ಅಂತ. ಸೊ ಅವರು ಬರ್ತೀನಿ ಅಂತ ಹೇಳಿದ್ದಾರೆ, ಸಂಜೆ ಒಂದು ಐದುವರೆಗೆ ಬರ್ತೀನಿ ಹೋಗೋಣ ಅಂತ ಹೇಳಿದ್ದಾರೆ. ಸೊ ಹೋಗಿ ತೊಗೊಂಡು ಬರಬೇಕು. ಅಷ್ಟರಲ್ಲಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಬಿಡೋಣ ಅಂದ್ಬಿಟ್ಟು ಕುಂತಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ನನಗೂ ಗೊತ್ತಿಲ್ಲ ಫ್ರೆಂಡ್ಸ್. ಇನ್ನು ಮಧ್ಯಾಹ್ನ ಮಾಡಿದ ಕಾಯಿ ಸಾಂಬಾರು ಸಖತ್ತಾಗಿತ್ತು. ಸೊ ನಮ್ಮ husband one more one more ಅಂದ್ಕೊಂಡು ಇನ್ನೊಂದು ಸಲ ಹಾಕಿಸ್ಕೊಂಡು ತಿಂದರು. ಸೊ ನಾನು ಕೂಡ ಒಂಚೂರು ಜಾಸ್ತಿ ತಿಂದ್ಬಿಟ್ಟೆ. ಸೊ ಅದಾದಮೇಲೆ ಬಟ್ಟೆಗಳು ಏನಂದರೆ ಎರಡು ದಿನದಿಂದ ಹಾಗೆ ಇಟ್ಟಿದ್ನಲ್ಲ, ಎಷ್ಟು ಭಯ ಆಗ್ತಿತ್ತು ಅಂದರೆ ನನಗೆ ಎಲ್ಲಿ ಮೊಗ್ಗು ವಾಸನೆ ಬಂದ್ಬಿಡುತ್ತೋ, ಎಲ್ಲಿ ಮೊಗ್ಗು ವಾಸನೆ ಬಂದ್ಬಿಡುತ್ತೋ. ಯಾಕೆಂದರೆ ಮನೆ ಮಳೆ ನೋಡಿದ್ರಲ್ಲ ನಿನ್ನೆ ಎಷ್ಟು ಜೋರಾಗಿ ಮಳೆ ಹೋಯ್ತು ಅಂತ. ಸೊ ಎಲ್ಲಿ ಇದಾಗ್ಬಿಡುತ್ತು, ಕೋಲ್ಡ್ ಆಗಿಬಿಟ್ರೆ ಅದು ಎಲ್ಲ ಮೊಗ್ಗು ಮೊಗ್ಗು ಥರ ಬಂದ್ಬಿಡುತ್ತೆ ಅಂದ್ಬಿಟ್ಟು ಗಾಬರಿಯಾಗಿದ್ದೆ. ಆಮೇಲೆ ಬಟ್ಟೆಗಳನ್ನೆಲ್ಲ ನೋಡಿದೆ, ಅಷ್ಟೇನೇನು ಮೊಗ್ಗೇನು ಬಂದಿಲ್ಲ, ಚೆನ್ನಾಗಿತ್ತು. ಕಂಫರ್ಟ್ ಬೇರೆ ಹಾಕಿದ್ನಲ್ಲ, ಘಮ ಘಮ ಅಂತಿತ್ತು. ಸೊ ಅದಕ್ಕೆ ಎಲ್ಲ ಬೇಗ ಬೇಗ ಮಡಚಿಟ್ಕೊಳ್ತಾ ಇದೀನಿ. ಇನ್ನು ಪಾಪು ಬೇರೆ ಎದ್ಬಿಟ್ಟ. ಸೊ ಅವನ್ನ ಹೋಗಿ ಒಂಚೂರು ಆಟ ಆಡ್ಸ್ಕೊಂಡು ಕುಂತ್ಕೊಂಡೆ. ಆಮೇಲೆ ಮತ್ತೆ ಮಲಗಿಬಿಟ್ಟ ಅವನ್ನ. ಅವ್ನು ಮಲಗಿಸ್ಬಿಟ್ಟಾದ್ಮೇಲೆ ಒಂಚೂರು ಫ್ರಿಜ್ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಫ್ರಿಜ್ ಕ್ಲೀನ್ ಮಾಡೋದಕ್ಕೆ ಏನಂದರೆ ಟೈಮ್ ಬೇಕಾಗುತ್ತೆ, ಎಲ್ಲ ಡೀಪ್ ಕ್ಲೀನ್ ಮಾಡಬೇಕು ಫ್ರಿಜ್ಗಳು. ನಾನು ಆಗಲೇ ಟೂ ಮಂತ್ಸ್ ಆಯಿತು ಅನಿಸುತ್ತೆ ಫ್ರಿಜ್ ಕ್ಲೀನ್ ಮಾಡೇ ಇಲ್ಲ ನಾನು. ಬರೀ ಸ್ಟೋರೇಜ್ ಬಾಕ್ಸ್ಗಳನ್ನ ಮಾತ್ರ ಕ್ಲೀನ್ ಮಾಡ್ಕೊಳ್ತಿದ್ದೆ. ಅದಕ್ಕೆ ನಾಳೆ ಫ್ರಿಜ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇನ್ನು ಸ್ಟೋರೇಜ್ ಬಾಕ್ಸ್ಗಳು ಕ್ಲೀನ್ ಮಾಡ್ಕೋಬೇಕು. ಸೊ ಅದು ಯಾವಾಗ ಕ್ಲೀನ್ ಮಾಡ್ಕೊಳ್ತೀನ ನನಗೂ ಗೊತ್ತಿಲ್ಲ. ಸೊ ತರಕಾರಿ ತಂದಾದ್ಮೇಲೆ ಕ್ಲೀನ್ ಮಾಡ್ಕೊಳ್ಳ, ಇಲ್ಲ ಇವಾಗಲೇ ಕ್ಲೀನ್ ಮಾಡ್ಕೊಳ್ಳ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೀನಿ. ಸೊ ಪಾಪು ಏನಾದರೂ ಎದ್ದಾಳಲಿಲ್ಲ ಅಂತಂದರೆ ಇವಾಗಲೇ ಕ್ಲೀನ್ ಮಾಡ್ಕೊಬಿಡೋಣ ಅಂತ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಬೇರೆ ಕಾಲ್ ಮಾಡಿದೆ. ಸೊ ಅವರು ಹೇಳ್ತಾಯಿದ್ರು, ನಾ ಅವ್ರಿಗೆ ಹೇಳ್ದೆ ನಾನು, ಸೊ ನೀವೇ ತಗೊಂಡು ಬಂದುಬಿಡಿ ತರಕಾರಿನ, ನಾನು ತೊಗೊಂಡು ಬರಲ್ಲ, ನಾನು ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ ಅಂತ ಅಂದಿದ್ದಕ್ಕೆ ಅವರು ನನಗೇನು ತೊಗೊಂಡು ಬರೋ ಏನು ತೊಗೊಂಡು ಬರಬೇಕು ಅಂತ ನಂಗೆ ಗೊತ್ತಾಗ್ತಾಯಿಲ್ಲ, ಸೊ ನೀನು ಬಾ ನಿನ್ಗೆ ಗೊತ್ತಿರುತ್ತಲ್ವಾ ಅಂತಂದರು. ಸರಿ ಇನ್ನೇನು ಸರಿ ಆಯಿತು ಅಂದ್ಬಿಟ್ಟು ಅದಕ್ಕೆ ಎಲ್ಲ ಕೆಲಸಗಳನ್ನ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಗಂಡಸ್ರುಗಳೆಲ್ಲ ಇಷ್ಟೇ ಅಲ್ವಾ, ಮನೇಲಿ ತರಕಾರಿ ತೊಗೊಂಡು ಬನ್ನಿ ಅಂದರೆ ತೊಗೊಂಡು ಬರೋದಿಲ್ಲ.
One hour later.
Friends, ಇವಾಗ ಟೈಮ್ ಬಂದು ಐದೂವರೆ ಆಗಿದೆ. ಸೊ ನಮ್ಮ ಹಸ್ಬೆಂಡ್ಗೆ ಕಾಲ್ ಮಾಡಿದೆ. ಸೊ ಅವರು ಸ್ವಲ್ಪ ಬರೋದು ಲೇಟ್ ಆಗುತ್ತೆ ಅಂತಂದರು. ಅದಕ್ಕೆ ಪಾಪುನ ಹೊರಗಡೆ ಕರ್ಕೊಂಡು ಬಂದಿದ್ದೀನಿ, ಒಂಚೂರು ವಾಕ್ ಮಾಡಿಸೋಣ ಅಂತ ಅಂದ್ಬಿಟ್ಟು. ಸೊ ಬಿಸಿಲಿತ್ತಲ್ವ, ಅದಕ್ಕೆ ಹೊರಗಡೆ ಕರ್ಕೊಂಡು ಬಂದಿದ್ದೀನಿ. ಬಿಸಿಲಿಲ್ಲ ಅಂದರೆ ನಾನು ಹೊರಗಡೆ ಕರ್ಕೊಂಡು ಬರೋದೇ ಇಲ್ಲ ಅವನ್ನ. ಸೊ ಒಳಗಡೆನೇ ಕೂಡಾಕ್ಬಿಡ್ತೀನಿ. ಸೊ ಹಾಗೆ ನಾಯಿಗಳ ಜೊತೆ ಆಟ ಆಡ್ಕೊಂಡು ನಿಂತ್ಕೊಂಡೆ. ಅಲ್ಲಿ ಒಬ್ರು ಆಂಟಿ ಮಾತಾಡ್ಸಿದ್ರು, ಅವ್ರನ್ನ ಮಾತಾಡ್ಸ್ಕೊಂಡು ನಿಂತ್ಕೊಂಡ ಅವನು. ಸೊ ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದರು. ಇನ್ನು ತರಕಾರಿ ತೊಗೊಂಡು ಬರೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಸೊ ನಾರ್ಮಲಾಗಿ ನಾವು ಎಲ್ಲಿ ತರಕಾರಿ ತೊಗೊಂಡು ಬರ್ತೀವೋ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಈಗ ಈ ರೋಡ್ ನೋಡಿದ್ದೀರಲ್ವಾ, ಟ್ರಾಫಿಕ್ ಇಲ್ಲ. ಸೊ ನಾವು ತರಕಾರಿ ತೊಗೊಂಡು ಬರೋ ಅಷ್ಟರಲ್ಲಿ ಎಷ್ಟು ಟ್ರಾಫಿಕ್ ಇರುತ್ತೆ ಅಂದರೆ ಯಾಕಪ್ಪ ಬಂದ್ಬಿಟ್ಟು ಇಲ್ಲಿಗೆ ತರಕಾರಿ ತೊಗೊಳೋದಕ್ಕೆ ಅಂತ ಅನ್ಸ್ಬಿಡುತ್ತೆ. ಅದಕ್ಕೆ ನಾನು ವಾರಕ್ಕೆ ಒಂದ್ಸಲನೇ ಹೋಗಿ ತರಕಾರಿ ತೊಗೊಂಡು ಬರೋದು. ಸೊ ಪದೇ ಪದೇ ನಾನು ಹೋಗೋದಿಲ್ಲ. ಸೊ ಟ್ರಾಫಿಕ್ ಆಗುತ್ತಲ್ಲ ಅಂದ್ಬಿಟ್ಟು ಇದೇ ಕಾರಣಕ್ಕೆ ಪಾಪು ಇಟ್ಕೊಂಡು ಹೋಗಲ್ಲ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಏಕ ಉದ್ದಕ್ಕೂ ಅಪ್ಪೆಗಾಡೀಲಿ ಹೂವು, ತರಕಾರಿ, ಟೊಮೊಟೊ ಎಲ್ಲ ಇಟ್ಟಿದ್ರು, ಚೆನ್ನಾಗಿತ್ತು ಫ್ರೆಶ್ ಆಗಿ. ಸೊ ಇನ್ನು ಹಬ್ಬದ ಟೈಮಲ್ಲಿ ಎಷ್ಟು ಕಾಸ್ಟ್ಲಿ ಆಗುತ್ತೆ ಹೂವು ಹೇಳೋದಕ್ಕಾಗಲ್ಲ. ಸೊ ಅದಾದಮೇಲೆ ನಾನು ಏನೇ ಇದ್ದರೂ ಸೊಪ್ಪು ಮತ್ತು ಬಾಳೆಹಣ್ಣೆಲ್ಲ ಈ ಜಾಗ ಈ ಜಾಗದಲ್ಲೇ ತೊಗೊಂಡು ಬರೋದು. ಏಕೆ ಇಲ್ಲಿ ಫ್ರೆಶ್ ಆಗಿ ಚೆನ್ನಾಗಿ ಸಿಗುತ್ತೆ ಸೊಪ್ಪುಗಳು, ವೆರೈಟಿ ವೆರೈಟಿ ಸೊಪ್ಪುಗಳು ಸಿಗುತ್ತೆ. ಅದಕ್ಕೋಸ್ಕರ ನಾನು ಇಲ್ಲೇ ತೊಗೊಳೋದು ಸೊಪ್ಪು ಮಾತ್ರ. ನಾನು ಸ ಸೀಗೆಹಳ್ಳಿಲಿ ತೊಗೊಳಲ್ಲ. ಸೊ ಇಲ್ಲೇ ಬಂದು ನಾನು ಸೊಪ್ಪುಗಳನ್ನ ಚಿಕ್ಕೋಲ್ಟ್ರ ಚಿಕ್ಕೋಲ್ಟ್ರಟ್ಟಿಲೇ ತೊಗೊಳೋದು. ಸೊ ಇನ್ನು ನಾವು ಎಲ್ಲಿ ತರಕಾರಿ ತೊಗೊಳ್ತೀವೋ ಅಲ್ಲಿಗೆ ಬಂದು, ಸೊ ನಮ್ಮ ಹಸ್ಬೆಂಡ್ಗೆ ಬಿಟ್ಟಿದ್ದೀನಿ ತರಕಾರಿ ತೊಗೊಳ್ಳಿ ಅಂತ ಅಂದ್ಬಿಟ್ಟು. ಸೊ ಅವರು ನೋಡಿ ನೋಡಿ ತರಕಾರಿ ತೊಗೊಳ್ತಿದ್ದಾರೆ. ಇವಾಗಿಂದನೇ ಹೇಳ್ಕೊಡ್ತಾ ಇದ್ದೀನಿ ತರಕಾರಿ ಎಲ್ಲ ಹೇಗೆ ತೊಗೊಳ್ಬೇಕು, ಮಿಕ್ಸ್ ತರಕಾರಿಗೆ ಎಷ್ಟು ತೊಗೋಬೇಕು ಅಂತ ಅಂದ್ಬಿಟ್ಟು. ಸೊ ನಮ್ಮ ಮನೆಯವರೆಲ್ಲ ಕಲ್ತ್ಕೊಳ್ಳಿ ಅಂತ ಅಂದ್ಬಿಟ್ಟು. ಏಕೆಂದರೆ ಯಾವಾಗಲೂ ಪದೇ ಪದೇ ನಾವೇ ಬಂದು ತರಕಾರಿ ತೊಗೊಳೋದಕ್ಕಾಗಲ್ಲ. ಸೊ ಎಮರ್ಜೆನ್ಸಿ ಏನಾದರೂ ಬೇಕು ಅಂತಂದರೆ ಇವ್ರಿಗೂ ಗೊತ್ತಾಗಬೇಕಲ್ಲ ಅಂತ ಅಂದ್ಬಿಟ್ಟು ಅವರು ಅವರೇ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಈ ಸಲ ಬಿಟ್ಬಿಟ್ಟಿದ್ದೀನಿ. ಸೊ ಅವ್ರು ನೋಡಿ ನೋಡಿ ತೊಗೊಳ್ತಿದ್ದಾರೆ. ಅದಾದಮೇಲೆ ಇಲ್ಲಿ ಗಣೇಶನ ಮಾರೋದಕ್ಕೆ ಇಟ್ಟಿದ್ದಾರೆ. ಮೂರ್ತಿಗಳು ಮಾತ್ರ ಎಷ್ಟು ಸಖತ್ತಾಗಿದೆ ಅಂದರೆ ಯಪ್ಪ, ಯಾವಾಗ ನಾವು ಮನೇಲಿ ಕುಂಡ್ರಿಸ್ತೀವೋ ಅಂತ ಅನ್ಸ್ಬಿಟ್ಟಿತ್ತು. ಸೊ ಮುಂದಿನ ವರ್ಷ ಆದರೆ ನಮ್ಮ ಮನೇಲೂ ಕೂಡ ನಾವು ಕುಂಡ್ರಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಇಲ್ಲಿ ಸೊಪ್ಪಿನ ರೇಟ್ ಕೇಳ್ಬಿಟ್ರೆ ತಲೆ ತಿರ್ಗಿ ಬಂದ್ಬಿಡುತ್ತೆ. ಯಪ್ಪ, ಅಣ್ಣೆಕಟ್ಟು ಇಷ್ಟೇ ದಪ್ಪ ಐತೆ, ಅದಕ್ಕೆ ಮೂವತ್ತು ರೂಪಾಯಿ ಅಂತ ಹೇಳ್ದೆ. ಕೊತ್ತಂಬರಿ ಸೊಪ್ಪು ಕೇಳಿದೆ, ಎಂಬತ್ತು ರೂಪಾಯಿ ಹೇಳ್ದೆ. ಅದಕ್ಕೆ ನಾವು ಚಿಕ್ಕೋಲ್ಟ್ರಡೆಗೆ ಬಂದು ಸೊ ಸೊಪ್ಪೆಲ್ಲ ತೊಗೊಂಡೆ. ಅದು ತೊಗೊಂಡಾದ್ಮೇಲೆ ಹಾಗೆ ಪಾ ಬಾಳೆಹಣ್ಣು ತೊಗೊಂಡು ಒಂದು ಪಪಾಯ ಹಣ್ಣು ತೊಗೊಂಡು, ಸೊ ಅಲ್ಲೊಬ್ರು ಆಂಟಿ ಪಾಪುನ ಚೆನ್ನಾಗಿ ಮಾತಾಡಿಸ್ತಾರೆ. ಸೊ ನೋಡಿ ಅವನಿಗೆ ಎಕ್ಸ್ಟ್ರಾ ಬಾಳೆಹಣ್ಣು ಕೊಡ್ತಿದ್ದಾರೆ. ಅಷ್ಟಿಷ್ಟ ಅವನಂದರೆ ಅವ್ನು ಬಂದಾಗೆಲ್ಲ ಒಂದೊಂದು ಬಾಳೆಹಣ್ಣು ಕೊಟ್ಟು ಕಳಿಸ್ತಾರೆ. ಇನ್ನು ಬಾಳೆಹಣ್ಣು ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸೊ ನೋಡಿ ಎಷ್ಟು ಟ್ರಾಫಿಕ್ ಇದೆ ಅಂತ ಅಂದ್ಬಿಟ್ಟು. ಸೊ ನಾನು ನಿಮ್ಗೆ ಯಾವಾಗಲೇ ಹೇಳಿದ್ನಲ್ಲ, ಸೊ ನಾವು ಹೋಗ್ಬೇಕಾದ್ರೆ ಟ್ರಾಫಿಕ್ ಇರಲಿಲ್ಲ. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ, ಎಷ್ಟು ಟ್ರಾಫಿಕ್ ಇದೆ ಅಂದ್ಬಿಟ್ಟು. ಸೊ ಇನ್ನೇನು ಮನೆಗೆ ಹೋದ್ಮೇಲೆ ನಾನು ಏನೇನು ತರಕಾರಿ ತೊಗೊಂಡಿದ್ದೆ ಅಂತ ಅಂದ್ಬಿಟ್ಟು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡಿ, ಕೊತ್ತಂಬರಿ ಸೊಪ್ಪು ಐವತ್ತು ರೂಪಾಯಿ ಅಂತೆ, ಇಷ್ಟೇ ಕಟ್ಟಿದೆ, ಯಪ್ಪ ಅನ್ಸ್ಬಿಡ್ತು ನನಗಂತೂ. ಅದಾದಮೇಲೆ ಇದು ಬಂದು ಹಣ್ಣೆ ಸೊಪ್ಪು. ಸೊ ಇದು ಇಪ್ಪತ್ತು ರೂಪಾಯಿ ಅಂತ ಕೊಡ್ಬೋದು. ಸಿಗೇಳಿ ಗೇಟಲ್ಲಿ ಇಷ್ಟೇ ಇರೋದು ಅಣ್ಣೆ ಸೊಪ್ಪು, ಇಷ್ಟೇ ಐತೆ. ಇದಕ್ಕೆ ಮೂವತ್ತು ರೂಪಾಯಿ ಕೊಡಬೇಕಾಯ್ತಲ್ಲಿ. ಸೊ ಅದಕ್ಕೆ ನಾನು ಇಲ್ಲೇ ತೊಗೊಂಡೆ. ಸೊ ಅದಾದಮೇಲೆ ಇಲ್ಲಿ ಮಸಪ್ಪಿನ ಸೊಪ್ಪು ತೊಗೊಂಡಿನಿ ಮಿಕ್ಸು. ಸೊ ಇದು ಮೂವತ್ತು ರೂಪಾಯಿ ಮಾಮೂಲಿ, ಇದು ಮೂವತ್ತು ರೂಪಾಯಿ. ಸೊ ಇಲ್ಲಿ ಕರಿಬೇವು ಸೊಪ್ಪು ತೊಗೊಂಡಿನಿ ಹತ್ತು ರೂಪಾಯಿಗೆ. ಇಲ್ಲಿ ಪುದೀನ ನೋಡಿ ಇಪ್ಪತ್ತು ರೂಪಾಯಿಗೆ ಇಷ್ಟೇ ಬಂದಿರೋದು. ಯಪ್ಪ, ಏನು ತೊಗೊಂಡು ಬಂದು ಏನು ತಿನ್ನೋದು ಗೊತ್ತಾಗ್ತಾಯಿಲ್ಲ. ಸೊ ಇವಾಗೆಲ್ಲ ಇದನ್ನ ಬಿಡಿಸಿಟ್ಟಿಟ್ಕೋಬೇಕು. ಫ್ರೆಂಡ್ಸ್ ನೋಡಿ, ಒಂದೂವರೆ ಕೆ ಜಿ ತರಕಾರಿ ತೊಗೊಂಡಿದ್ದೀನಿ ಮಿಕ್ಸು. ಅದ್ರ ಜೊತೆಗೆ ಶುಂಠಿ, ನಿಂಬೆಹಣ್ಣು, ಮೆಣಸಿನ್ಕಾಯಿ ಕಾಲು ಕೆ ಜಿ ತೊಗೊಂಡಿದ್ದೀನಿ. ಒಂದು ಎಲೆಕೋಸು ತೊಗೊಂಡಿದ್ದೀನಿ. ಇಷ್ಟಕ್ಕೇ ಇನ್ನೂರು ರೂಪಾಯಿ ಆಯಿತು. ಏನು ಕೊಟ್ಟು ಏನು ತಿನ್ನಬೇಕು ಬೆಂಗಳೂರು ಜೀವನದಲ್ಲಿ, ಯಪ್ಪ ತಲೆ ಕೆಡ್ತಾಯಿದೆ ನನಗಂತೂ. ಸೊ ಹಾಗೆ ಈ ಸೊಪ್ಪು ಬಂದು ಇನ್ನೂರ ಹತ್ತು ರೂಪಾಯಿ ಆಯಿತು. ಸೊ ಫ್ರೆಂಡ್ಸ್, ಇನ್ನು ಸೊಪ್ಪಿಗೆ ಬಂದು ನೂರ ಮೂವತ್ತು ರೂಪಾಯಿ ಕೊಟ್ಟೆ.
ಇನ್ನು ತರಕಾರಿಗಳನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತಲ್ಲ ಅದಕ್ಕೋಸ್ಕರ. ಸೊ ತರಕಾರಿಗೆ ಒಂದು ಬಾಕ್ಸ್ ಇಟ್ಕೊಂಡಿದ್ದೀನಿ. ಬಾಕ್ಸ್ ಬಂದು ಇನ್ನೊಂಚೂರು ತರಕಾರಿ ಇತ್ತು ಅದರಲ್ಲಿ. ಸೊ ಅದು ಖಾಲಿ ಆದಮೇಲೆ ಈ ತರಕಾರಿಗಳು ಹಾಕೊಳ್ಳೋಣ ಅಂದ್ಬಿಟ್ಟು ಕವರೆಲ್ಲ ಇಟ್ಕೊಂಡೆ. ಹಾಗೆ ಮೆಣಸಿನ್ಕಾಯಿ ತೊಟ್ಟುಗಳೆಲ್ಲ ಬಿಡಿಸಿಟ್ಕೊಬಿಡ್ತೀನಿ, ಏಕೆಂದರೆ ಮೆಣಸಿನ್ಕಾಯಿ ತೊಟ್ಟಿದ್ರೆ ಅದು ನೀರೆಲ್ಲ ನೀರಿನ ಅಂಶ ಎಲ್ಲ ಬಂದು ಕೊಳ್ತಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ತೊಟ್ಟೆಲ್ಲ ಬಿಡಿಸಿಟ್ಬಿಡ್ತೀನಿ. ಸೊ ನನಗೂ ಈಸಿ ಆಗುತ್ತೆ ಅಂದ್ಬಿಟ್ಟು. ಇನ್ನು ಕೊತ್ತಂಬರಿ ಸೊಪ್ಪು ಸೋಸ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ಬಿಟ್ಟಿದ್ದೀನಿ, ಏಕೆಂದರೆ ಐವತ್ತು ರೂಪಾಯಿ ಕೊಟ್ಟಿದ್ದೀನಿ ಇಷ್ಟೇ ಸೊಪ್ಪಕ್ಕೆ ಅಂದ್ಬಿಟ್ಟು. ಸೊ ಅದಕ್ಕೆ ಚೆನ್ನಾಗಿ ಚೆನ್ನಾಗಿರೋವೆಲ್ಲ ಒಂದು ಸಪ್ರೇಟಾಗಿ ಇಟ್ಕೊಂಡು, ಇನ್ನು ನಾಳೆ ಯೂಸ್ ಮಾಡೋಂಥಕ್ಕೆಲ್ಲ ಒಂಚೂರು ಬಾಡೋಗಿದ್ವಲ್ಲ ಅದೆಲ್ಲ ಒಂದು ಸಪ್ರೇಟ್ ಮಾಡಿ ಇಟ್ಕೊಂಡೆ. ಇನ್ನು ವೀಡಿಯೋ ಕಂಟಿನ್ಯೂ ಮಾಡ್ಕೊಳ್ಳೋಣ ಅಷ್ಟೇ ನನ್ನ ಫೋನ್ ಸ್ವಿಚ್ ಆಫ್ ಆಗೋಯ್ತು. ಸೊ ಫೋನ್ ಚಾರ್ಜ್ಗೆ ಹಾಕ್ಬಿಟ್ಟು ಪಾಪು ಜೊತೆ ಆಟ ಆಡಿಕೊಂಡು ಎಲ್ಲ ಇನ್ನೆಲ್ಲ ಬಿಡಿಸ್ಕೊಂಡೆ.
ಫ್ರೆಂಡ್ಸ್, ಇಲ್ಲಿ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಸೊ ಇವಾಗ ಬಾಕ್ಸ್ಗೆ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಎಲ್ಲನೂ ಒಂದು ಬಾಕ್ಸ್ಗೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಕೊರಬೆ ಸೊಪ್ಪು, ಹಾಗೆ ಪುದೀನ ಮತ್ತು ಶುಂಠಿ, ಇದು ಮಸಪ್ಪಿನ ಸೊಪ್ಪು, ಆಮೇಲೆ ಮೆಣಸಿನ್ಕಾಯಿ, ನಿಂಬೆಹಣ್ಣು, ಇದು ಹಣ್ಣೆ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಆ್ಯಕ್ಚುಲಿ ಇವೆಲ್ಲ ಒಂದೊಂದು ಬಾಕ್ಸ್ಗಳಿಗೆ ಹಾಕ್ಕೊಳ್ತಿದ್ದೆ. ಸೊ ಇಲ್ಲೆರಡು ಬಾಕ್ಸ್ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೆ ಇಲ್ಲಿ ಅಡ್ಜಸ್ಟ್ ಮಾಡಿಬಿಟ್ಟಿದ್ದೀನಿ.
Two thousand years later.
Friends, ಇವಾಗ ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಸೊ ಮಧ್ಯಾಹ್ನ ಮಾಡಿದ ಸಾಂಬಾರಿಗೆ ಅನ್ನ ಮಾಡಿದೆ. ಸೊ ಅದೇ ಊಟ ಮಾಡ್ಕೊಂಡು ವಾಕ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು, ಹಸ್ಬೆಂಡು, ಪಾಪು ಮೂರು ಜನನು ವಾಕ್ ಹೋಗ್ತಾ ಇದ್ದೀವಿ. ಸೊ ಆಫ್ಟರ್ ಲಾಂಗ್ ವೀಕ್ ಆಗೋಗಿತ್ತು ವಾಕ್ ಮಾಡಿ. ಸೊ ಯಾರೆಲ್ಲ ಕೊನೆ ತನಕ ವೀಡಿಯೋ ನೋಡಿದಿರೋ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟು ಇನ್ನೊಂದು ವೀಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.